ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಹಿಂದಿನ ಅಧ್ಯಾಯಗಳಿಂದ ಮುಂದುವರಿದ ಉಂಛವೃತ್ತ್ಯುಪಾಖ್ಯಾನವು ಎಂಬ ಮುನ್ನೂರ ಎಪ್ಪತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ತನ್ನ ಪತ್ನಿಯು ಬ್ರಾಹ್ಮಣನೊಬ್ಬನು ಬಂದು ಹದಿನೈದು ದಿನಗಳಿಂದ ಕಾದಿರುವನು, ತಾನು ಬಂದ ಕೂಡಲೇ ಆ ತನ್ನ ಬಳಿಗೆ ಕಳುಹಿಸಬೇಕೆಂದು ನಾಗರಾಜನನ್ನು ನೋಡಬೇಕೆಂಬ ಆಶೆಯಿಂದ ಇರುವುದಾಗಿಯೂ ತಿಳಿಸಿದಾಗ, ಹದಿನೈದು ದಿನಗಳ ಕಾಲ ಸೂರ್ಯ ರಥವನ್ನೆಳೆದು ಬಂದಿದ್ದಂತಹ ಆ ನಾಗರಾಜನು ಸಾಧಾರಣ ಮಾನವನೊಬ್ಬನು ತನಗಾಗಿ ಕಾದಿದ್ದರೂ ಕೂಡ ತನ್ನನ್ನು ತಾನಿರುವ ಸ್ಥಳಕ್ಕೆ ಬರಲು ಹೇಳಿದುದನ್ನು ಕೇಳಿ ಸಹಜವಾಗಿಯೇ ರೋಷಗೊಳ್ಳುತ್ತಾನೆ. ನಂತರ ತನ್ನ ಸದುಪದೇಶಗಳಿಂದ ಆ ತ ನಾಗಪತ್ನಿಯು ನಾಗರಾಜನನ್ನು ಸಮಾಧಾನಗೊಳಿಸಿ ಮನೆಗೆ ಬಂದಿರುವ ಅತಿಥಿಯನ್ನು ಕೃತಾರ್ಥನನ್ನಾಗಿ ಮಾಡಬೇಕೆಂದು ಕೇಳಿಕೊಳ್ಳುತ್ತಾಳೆ. ಆಕೆಯ ಮಾತಿನಿಂದ ಸಂತೋಷಗೊಂಡಂತಹ ನಾಗರಾಜನು ತನ್ನ ಮನೆಗೆ ಅತಿಥಿಯಾಗಿ ಬಂದಿದ್ದ ಆ ಬ್ರಾಹ್ಮಣನನ್ನು ಹುಡುಕಿಕೊಂಡು ಗೋಮತಿ ನದಿ ತೀರದತ್ತ ಸಾಗುತ್ತಿರುವನು. ಆ ಸರ್ಪರಾಜನು ಪ್ರಯಾಣ ಹೊರಟು ಆ ಬ್ರಾಹ್ಮಣನಾರೋ, ಆತನು ಯಾವ ಕಾರ್ಯವನ್ನು ಉದ್ದೇಶಿಸಿ ಬಂದಿರುವನೋ ಎಂದು ದಾರಿಯುದ್ದಕ್ಕೂ ಆ ವಿಚಾರವನ್ನೇ ಚಿಂತಿಸುತ್ತಾ ಬಂದು ಆ ಬ್ರಾಹ್ಮಣನನ್ನು ಸಮೀಪಿಸಿ ಇಂಪಾದ ಮಾತಿನಿಂದ, ಆರ್ಯ, ನನ್ನನ್ನು ಮನ್ನಿಸಬೇಕು, ನನ್ನ ಪ್ರಶ್ನೆಗೆ ಕೋಪಿಸಬಾರದು. ನೀನು ಇಲ್ಲಿಗೆ ಯಾರಿಗಾಗಿ ಬಂದಿರುವೆ? ನೀನು ಬಂದ ಕಾರ್ಯವೇನು? ನಿನಗೆ ನಿನ್ನಲ್ಲಿ ಹುಟ್ಟಿದ ಸ್ನೇಹದಿಂದ ನಾನು ನಿನ್ನೆದಿರಾಗಿ ಬಂದು ಕೇಳುತ್ತಿರುವೆನು. ಈ ಏಕಾಂತವಾದ ಗೋಮತಿ ತೀರದಲ್ಲಿ ನೀನು ಯಾರನ್ನು ಉಪಾಸಿಸುತ್ತಿರುವೆ ಎಂದನು. ಅದಕ್ಕೆ ಆ ಬ್ರಾಹ್ಮಣನು, ಸರ್ಪರಾಜ, ನನ್ನನ್ನು ಧರ್ಮಾರಣ್ಯನೆನ್ನುವರು. ಪದ್ಮನಾಭನೆಂಬ ನಾಗನನ್ನು ನೋಡಲು ಇಲ್ಲಿಗೆ ಬಂದೆನು. ಅವನಲ್ಲಿ ನನಗೊಂದು ಕಾರ್ಯವುಂಟು. ನಾನು ಅವನ ಗೃಹಕ್ಕೆ ಹೋಗಿ ಕೇಳಿದಾಗ ಅವನು ಮನೆಯಲ್ಲಿ ಇರಲಿಲ್ಲವೆಂದು ಅವನ ಕಡೆಯ ಜನರಿಂದ ನನಗೆ ತಿಳಿದು ಬಂದಿತು. ಅದಕ್ಕಾಗಿ ನಾನು ಅವನ ಗೃಹಕ್ಕೆ ಸಮೀಪವಾಗಿ ಇಲ್ಲಿ ನಿರೀಕ್ಷಿಸುತ್ತಿರುವೆನು. ಕೃಷಿ ಮಾಡುವವನು ವರ್ಷೋನ್ಮುಖವಾದ ಮೇಘವನ್ನು ಹೇಗೋ ಹಾಗೆ ನಾನು ಅವನನ್ನು ಆತುರದಿಂದ ನಿರೀಕ್ಷಿಸುತ್ತಿರುವೆನು. ಅವನಿಗೆ ಯಾವ ಕ್ಲೇಶವೂ ಇಲ್ಲದೆ ಕ್ಷೇಮ ಉಂಟಾಗಲೆಂದು ಇಲ್ಲಿ ನಾನು ಯೋಗವನ್ನು ಹಿಡಿದು ವೇದ ಪಠನವನ್ನು ಮಾಡುತ್ತಿರುವೆನು ಎಂದನು. ಆಗ ಸರ್ಪರಾಜನು, ವಿಪ್ರೋತ್ತಮ, ನಿನ್ನ ಸ್ವಭಾವವು ಬಹಳ ಪ್ರಶಂಸನೀಯವು. ನೀನು ಪರಮ ಸಾಧು, ಸಜ್ಜನ ಪ್ರಿಯನು. ನಿನ್ನಲ್ಲಿ ಯಾವ ದೋಷವನ್ನು ಹೇಳಲು ಅವಕಾಶವಿಲ್ಲ. ನೀನು ಯಾರನ್ನು ಅಷ್ಟು ಪ್ರೀತಿಯಿಂದ ಕೇಳುವೆಯೋ ಆ ಪದ್ಮನಾಭನೆಂಬ ನಾಗನು ನಾನೇ. ನನ್ನಿಂದ ಏನಾಗಬೇಕು ಹೇಳು. ನಿನಗೆ ಪ್ರಿಯವಾದ ಕೋರಿಕೆಯನ್ನು ತಿಳಿಸು. ನೀನು ಇಲ್ಲಿರುವುದನ್ನು ನನ್ನ ಕಡೆಯವರಿಂದ ಕೇಳಿಯೇ ನಾನಾಗಿ ನಿನ್ನಲ್ಲಿಗೆ ಬಂದೆನು. ನೀನು ನನ್ನಲ್ಲಿ ನಂಬಿಕೆಯಿಂದ ನಿಸ್ಸಂಕೋಚವಾಗಿ ನಿನ್ನ ಕಾರ್ಯೋದ್ದೇಶವನ್ನು ತಿಳಿಸು.
ನನ್ನನ್ನು ನಿಯಮಿಸುವುದಕ್ಕೆ ನಿನಗೆ ಅಧಿಕಾರವುಂಟು. ಈಗ ನೀನು ನಿನ್ನ ಹಿತಕ್ಕಿಂತ ನಮ್ಮ ಹಿತವನ್ನೇ ಉದ್ದೇಶಿಸಿ ಇಲ್ಲಿಗೆ ಬಂದವನಾಗಿರುವೆ. ನಿನ್ನ ಈ ಸದ್ಗುಣಗಳಿಂದಲೇ ನೀನು ನಮ್ಮೆಲ್ಲರಿಗೂ ಬೆಲೆಗೆ ತೆಗೆದುಕೊಂಡವನಾಗಿರುವೆ ಎಂದನು. ಆಗ ಬ್ರಾಹ್ಮಣನು, ಓ ಮಹಾಭಾಗ, ಪುರುಷಾರ್ಥವನ್ನು ತಿಳಿಯದ ನಾನು ನಿನ್ನಲ್ಲಿ ಒಂದು ವಿಷಯವನ್ನು ತಿಳಿಯಬೇಕೆಂದು ಬಯಸಿ ಇಲ್ಲಿ ನಿನ್ನ ದರ್ಶನಕ್ಕಾಗಿ ಬಂದೆನು. ನಾನು ಎಲ್ಲ ಬಾಹ್ಯ ವಿಷಯಗಳಿಂದ ನಿವೃತ್ತನಾಗಿ ಆತ್ಮದಲ್ಲಿಯೇ ನೆಲೆಗೊಂಡು ಆ ಆತ್ಮಕ್ಕೆ ಕೊನೆಯ ಗತಿಯಾದ ಪರಮಾತ್ಮನನ್ನು ಹುಡುಕುತ್ತಿರುವೆನು. ನನ್ನ ಮನಸ್ಸು ವಿಶೇಷ ಪ್ರಜ್ಞೆಯುಳ್ಳದ್ದಾಗಿದ್ದರೂ ಒಂದು ನೆಲೆಯಲ್ಲಿ ನಿಲ್ಲದೆ ಚಂಚಲವಾಗಿ ನನ್ನ ತನ್ನ ವಾಸಕ್ಕೆ ಸ್ಥಿರವಾದ ಒಂದು ಸ್ಥಾನವನ್ನು, ಅಂದರೆ ಬ್ರಹ್ಮವನ್ನು ಹುಡುಕುತ್ತಿರುವುದು. ನಿನ್ನ ಕೀರ್ತಿ ಎಂಬ ಕಿರಣಗಳು ಎಲ್ಲೆಲ್ಲಿಯೂ ವ್ಯಾಪಿಸಿರುವವು. ಚಂದ್ರ ಕಿರಣಗಳಂತೆ ಶುದ್ಧವಾದ ನಿನ್ನ ಗುಣಗಳು ಎಲ್ಲರನ್ನೂ ಆಪ್ಯಾಯನಗೊಳಿಸಿ ಆಕರ್ಷಿಸುತ್ತಿರುವವು. ಓ ಮಹಾತ್ಮ, ಮೊದಲು ನಿನ್ನ ವಿಷಯವಾಗಿ ನಾನು ಕೇಳುವ ಒಂದು ಪ್ರಶ್ನೆಗೆ ಉತ್ತರ ಕೊಡು. ಆಮೇಲೆ ನಾನು ಬಂದ ಕಾರ್ಯವನ್ನು ತಿಳಿಸುವೆನು ಎಂದನು. ಇದು ಮುನ್ನೂರ ಎಪ್ಪತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.